ಮರಗ ಟೀಮನ್ನು ಕಟ್ಕೊಂಡು ಮುಂದೆ ಬೇರೆ ನೀವು ಹೇಳಿಕೆ ಮಾಡ್ಬೇಕಂತ ಹೇಳಿ ಪ್ರಾರಂಭ ಮಾಡ್ಯಾನಲ್ಲ ಎಷ್ಟು ವಿಷಯ ನೋಡ್ರಿ ಇವತ್ತು ನಾವು ಹದಿನೈದು ಇಪ್ಪತ್ತು ವರ್ಷ ಆಯ್ತು ನಾವೆಲ್ಲ ಶಾಂತಕ್ಕಾಗಲಿ ನಾವಾಗ್ಲಿ ಕಲ್ಮಿಷನ್ ಆಗಲಿ ಹಾಡ್ಕೊತ್ ಮಾಡ್ಕೋತ ಬಂದಿವಿ ಅದರ ಒಬ್ಬ ಅಜ್ಞಾನಿ ಹುಡುಗ ಸುಜ್ಞಾನಿಂಗ ಮಾತಾಡ್ತಾರ ಸರ್ ಒಂದು ಸಂಘ ಎಂತ ಅಜ್ಞಾನಿಗಳ ಕೂಡ ಅಧಿಕ ಸ್ನೇಹಕ್ಕಿಂತ ಸುಜ್ಞಾನಿಗಳ ಕೂಡ ಲೇಸು ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೀವಿ ಇವತ್ತ ಹುಲ್ಲು ಮಾರು ಹೂ ಮಾರು ಜಾಗದೊಳಗೆ ಹುಲ್ಲು ಎಂದು ಮಾರಬಾರ್ದು ಅಂತಕ್ಕಂಥ ವಿಚಾರ ಇಟ್ಕೊಂಡು ಹೂ ಮಾಡ ಅವರು ಸಂಘ ಮಾಡಿ ಅನ್ನೋತಿ ಇವತ್ತು ಸಿದ್ಧರು ಸಿದ್ಧ ಸಿದ್ಧಟ್ಗೆ ಒಳಗೆ ಇವತ್ತು ತಮಾನಿಂದ ಯೂಟ್ಯೂಬ್ದಾಗ ಬರ್ತೀನಿ ನಾ ಹಾಂ ಹಾಲಪ್ಪಣ್ಣ ಆದರು ಎಲ್ಲರ ಹೆಸರು ಹೇಳಿದ್ದು ನೋಡಿ ಸರ್ ಇದು ಮಂದಿ ಇದು ಜ್ಞಾಪಕ ಶಕ್ತಿ ಸರ್ ಇದು ನಿಜವಾಗಿಯೂ ಕುರಿ ಕೊತ್ತು ಹೆಂಗೆ ಸಿದ್ಧ ಕುರಿ ಕುರಿಕಾಯಿದ ಹಗಲಿ ಹೊತ್ತಿನಾಗ ರಾತ್ರಿ ಹೊತ್ತಿನಾಗ ದೇವರ ನಾಮನ ಮಾಡ್ತಿದ್ದ ಹಂಗೆ ಯಾವತ್ತು ಸದ ಆಗಲಿ ಹೊತ್ತಿನೊಳಗೆ ಅದ್ರ ಕಾಯಕ ರಾತ್ರಿ ಹೊತ್ತಿನೊಳಗೆ ಶಿವಸ್ಥಾನ ನುಡಿಯನ್ನು ನುಡಿತ ಎಲ್ಲಿ ಕಲ್ಮೇಶಿಗೆ ಹಾಡಿರ್ತಾವಲ್ಲ ಅಲ್ಲಿ ಹೋಗಿ ಬೇಸ್ ಮೂಲ ಕೇಳುದು ಸರ್ ಹೌದು ಈ ಒಂದೊಂದು ಹಾಬಿ ಎಲ್ಲಿ ಸಂಕನಾಳ ಗುರುನಿಂಗ್ ಹಾಡ್ತಾನೆ ಅಲ್ಲಿ ಹೋಗಿ ಕೇಳ್ದು ಎಲ್ಲಿ ಶಾಂತ ಹಾಕಿ ಅಲ್ಲಿ ಹೋಗಿ ಕೇಳುದು ಕಡಿಮೆ ಅಂದರೆ ನನ್ನ ಕಿತ್ತೂ ಹೆಚ್ಚಿಗೆ ಸಭೆಗಳನ್ನು ನಾವು ಭಾಗಿಯಾಗಿದ್ದಾನೆ ಸರ್ ಈ ಭಾಗ ಎಲ್ಲಿ ತಪ್ಸುದಿಲ್ಲ ಇಂಥ ಒಬ್ಬ ಒಳ್ಳೆ ಹುಡುಗ ಇಲ್ಲಿ ಬಂದು ನಾನು ಕೇಳಿದೆ ಸರ್ ನಾನು ಮಾತಾಡ್ತೀನಂದ್ರೆ ತಮ್ಮ ಎರಡು ಸಂದರೆ ಮುಗಿಲಿನ್ಯ ಇನ್ನೇ ಬಂದಿದ್ದಾಗ ಮಾತಾಡಿದ್ರೆ ನಿನ್ನ ಮಾತಾಡೋ ಹುಡುಗಲ್ ಅವ್ರ ಅದಕ್ಕೆ ಸ್ವಲ್ಪ ತಿಳಿದವರು ಅಷ್ಟದ ಅಲ್ಲಿ ಅಂದರೆ ಅವನು ವಿದ್ಯೆ ಏನೈತೆ ಅನ್ನೋದು ನಾಲ್ಕು ಮಂದಿಗರಿಗೆ ಗೊತ್ತಾಗಲಿ ಅನ್ನೋದೃಷ್ಟದಿಂದ ಅವನು ಇವತ್ತು ಏನು ಮಾಡ್ನಿ ಅಂದ್ರೆ ಮಾತಾಡ್ಲಕ್ಕೆ ಹಚ್ಚಿದ್ದೀವಿ ಸಂಘ ಭಾಳ ಮಾತದ ನಮ್ಮ ಅಕ್ಕ ಮಾತಾಡಕ್ಕೆ ಸಂಘದ ಬಗ್ಗೆ ಸಜ್ಜನರ ಸಂಘವಿದು ಹೆಜ್ಜೆ ಏನು ಸವಿದಂತೆ ದುರ್ಜನರ ಸಂಘವಿದು ಬತ್ತಲೊಳಗೆ ಬಿದ್ದ ರೊಜ್ಜಿನಂತೆ ಅಂತಕ್ಕಂಥ ಮಾತನ್ನು ಶಾಂತಕ್ಕ ಹಾಡ್ತಾ ಇದ್ದಳು ಹೌದು ಬಹುಶಃ ನಾವು ಅವರು ಸೇರಿ ಒಂದು ಈಗೊಂದು ಮೂರು ನಾಲ್ಕು ವರ್ಷ ಅದು ಕುಡಿಲ್ಲ ಹಾಂ ಅಂತಕ್ಕ ಏನು ಇದ್ದಲ್ಲಿ ನಾನು ಹೋಗಿಲ್ಲ ನಾನು ಇದ್ದಲ್ಲಿ ಅವ್ರು ಬಂದಿಲ್ಲ ಗೊತ್ತಿಲ್ಲ ದೊಡ್ಡಾರಿಯಾಗಿ ಅಮೋಘಿದ್ದನ್ನು ಮಟಮಣಿ ಒಳಗೆ ಫಸ್ಟ್ ಹೆಣ್ಮಾಗಳು ಹಾಡಾಕತ್ತಕ್ಕೆ ಯಾರಂತ ಯಾರು ಅಂತ ಕೇಳಿದ್ರೆ ನಮ್ಮ ಶಾಂತಕ್ಕೊಂದ್ಸಾರಿ ಜೋರಾದ್ ನಾವು ಚಪ್ಪಾಳಿ ತಟ್ಟಲೇಬೇಕು ಸರ್ ಹೌದು ಹೌದು ನೋಡಿ ಇವತ್ತು ಮರಾಠ ಸಮಾಜದಾಗ ಹುಟ್ಟಿದ್ರು ಕೂಡ ಮರಾಠ ಸಮಾಜ ಅಂದ್ರೆ ಸಾಮಾನ್ಯ ಎಲ್ಲ ಕೈಯಾಗ ಕಂಟ್ಗಾ ಹಿಡಿದ ಸಮಾಜ ಯಾರ್ದು ಅಂತ ಕೇಳಿದ್ರೆ ನಿಂದೆವ ಶಿವಾಜಿ ಮಹಾರಾಜ್ ಹೊಸುತ್ತದೀನಿ ನೀನು ಹಗರಿ ವ್ಯಕ್ತಿ ಅಲ್ಲ ಆ ಕೇಳಿದಳು ಭಂಡಾರ ಒಲಿಬೇಕಾದ್ರೆ ಹಂಗ ಒಲಿದಿಲ್ಲ ಕಾಯಕ ಮಾಡಿದಾಗ ಭಗವಂತ ಮೆತ್ತಾನೆ ಆ ಭಗವಂತನ ನಿನಗೆ ನಿನಗೇನು ಮಾಡ್ಯಾನಂದ್ರೆ ಒಲದಾನೆ ಭಂಡಾರ ಏನು ಮಾಡೈತಿ ಅಂದ್ರೆ ನಿನ್ನ ಬಂಗಾರದ ಹಂಗೆ ಬೆಳೆಸೈತಿ ನೀ ಅಮೋಷದ ಮೇಲೆ ಭಕ್ತಿ ಇಟ್ಟು ದುಡ್ದದಿ ಮಾಳಿಗಿರನ್ ಚರಿತ್ರೆ ನಾಡಿನ ತುಂಬೆಲ್ಲ ಹಾಡಿ ಅಂತ ಹೇಳಿ ನಿನಗೆ ಭಗವಂತ ಏನು ಮಾಡ್ಯಾನಂದ್ರೆ ಭಂಡಾರದೊಳಗೆ ಬೆಳಕಿಗೆ ತಂದಾನ ತಂಗಿ ನಿನ್ನ ನಿನ್ನ ಕಾಯಕ್ ಹಿಂಗ ಸೂರ್ಯ ಚಂದ್ರ ನೆಲಗಂಗೆ ಆಕಾಶ ಇರುವರಿಗೆ ಹೋಗಲಿ ಅಂತಕ್ಕಂಥ ಮಾತನ್ನು ಹೇಳಿ ಕಲ್ಮೇಶನವ್ರು ಎರಡು ಮಾತು ಮಾತಾಡಬೇಕು ಅನ್ನೋ ಬದಲಿದೆ ತಮ್ಮಲ್ಲಿ ವಿನಂತಿ ಯಾವ ಬೆಳಗಾವಿ ಜಿಲ್ಲಾ ರಾಯಬಾಗ ಹನಗಂಡಿ ಅಂತ ಹೇಳಿ ಸಾಕಿನ ಹಿಡ್ಕಲ್ಲ ಇವ್ ಹೆಂಗ ಅಂತ ಕೇಳಿದಾರೆ ಕವಿರತ್ನ ಕಾಳಿದಾಸ ಇದ್ದಂಗ ಕುರಿ ಕೈತ ಕವಿರತ್ನ ಕಾಳಿದಾಸ ಅದ ಹಂಗ ಬಹುಶೆ ನಮ್ಮ ರಾಯಬಾಗ್ ತಾಲೂಕಿನೊಳಗ ಈ ಬಸ್ಸು ಅನ್ನ ಇವನು ಒಬ್ಬ ಹಿಡ್ಕಲ್ಲ ಈ ಭಾಗ ರಾಯಬಾಗ ಭಾಗದಾಗ ಇವನು ಒಬ್ಬ ಕವಿರತ್ನ ಕಾಳಿದಾಸ ಯಾಕೇಳಿದ್ರೆ ಗಂಟಿ ಸರ್ ಅವರು ಹೈಸ್ಕೂ ಯಾಕಂದ್ರೆ ಕನ್ನಡ ಶಾಲೆಯ ಹೆಡ್ ಮಾಸ್ಟ್ರು ಹಾ ನಾವು ಇದನ್ನೇ ಕಾಯಕ್ ಮಾಡ್ಕೊಂಡು ನಾವು ಸಾಹಿತ್ಯ ಬರೋದು ಮಾತಾಡೋದು ನಾವು ದೊಡ್ಡ ಮಾತಲ್ಲ ನಮ್ಮ ಶಾಂತಕ್ಕೆ ಮಾತಾಡೋದು ದೊಡ್ಡ ಮಾತಲ್ಲ ಒಬ್ಬ ಕುರಿಕಾಯಕ್ಕಂತ ಹುಡುಗ ಬಂದ ಇಂಥ ಒಂದು ಬ್ರಹ್ಮ ವೇದಿಕೆ ಮ್ಯಾಗ ಎಷ್ಟೋ ಮಂದಿ ಕಲ್ಮೆ ಸರ್ ಅದಾರಂದ್ರೆ ದಿವಸ ಮಾತಾಡೋ ಅವ್ರದ ಚಾಟಿ ಡಿಲ್ಲ ಅಕ್ಕಾವ್ ಹಾ ಶಾಂತ ಕದಾಳ ಅಂದ್ರೆ ಎಷ್ಟೋ ಮಂದಿ ಸಣ್ಣ ಸಡ್ಲಕ್ಕಾವ್ ಹಂತಾದ್ರಾಗ ಪಟ್ಟೆ ಹಾಕೊಂಡು ಬಂದು ಪಿಟ್ಟಾಗಿ ಆಗಿ ಯುವಕ ಯುವಕ ಇದ್ರೆ ನಮ್ಮ ಬಸ್ ಹೊಣೆ ಹೌದ್ ಹೌದಪ್ಪ ಹೌದು ಒಂದು ಮಾತು ಕೇಳ್ತೀನಿ ಯಾಕಂದ್ರೆ ನಮ್ಮ ಮೇಳಗಳು ಬಹಳ ಅದಾವ ಸಾವಿರಾರು ಮೇಳ ಎಲ್ಲಾ ಕಡೆ ನನಗ ಮಾತಾಡಕ್ಕೆ ಹೋಗೋದಾಗಂಗಿಲ್ಲ ಹಂಗಿಲ್ಲ ಯಾವಾಗರೇ ಮ್ಯಾಳಿಂದ ಮೇಲೆ ಫೋನ್ ಬರ್ತಂದ್ರೆ ನಾನು ನಮ್ಮ ಮೇಳ ಬಿಟ್ಟು ಮಂದಿ ಮ್ಯಾಳದಾಗ ಮಾತಾಡಂಗಿಲ್ಲ ಯಾವಾಗರೇ ಮಾತಾಡಕ್ಕೆ ಬರ್ರಿ ಸರ್ ಅಂದ್ರಂದ್ರೆ ಅಂದ್ರೆ ನಾ ಫೋನ್ ಮಾಡಿದಾಗ ಆ ಮೇಳಕ್ ಹೋಗಿ ಮಾತಾಡೋದ ಶಕ್ತಿ ಭಗವಂತಿನ ಕೂಡ್ಲಿ ನಾ ಫೋನ್ ಹಚ್ಚಿದಾಗ ನೀ ಫೋನ್ ರಿಶೀವ್ಬೇಕಂತ ಹೇಳಿ ನನ್ನ ವಿನಂತಿ ಓಕೆ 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 ಸರ್ ಭಟ್ಟಿದಾವನ್ ಬೆಟ್ಟ ಅಕ್ಕಾರ ಹತ್ತು ಇದೇ ಅಳಗೋಡಿ ಹನುಮಂತ ಮಾಸ್ತರ ನಮ್ಮ ಪ್ರೀತಿ ಶಿಶು ಮಗ ಎರಡು ಮ್ಯಾಳದಾಗ ಮಾತಾಡ್ತಾ ಹಾಂ ತೊದಲ್ ಬಗ್ಗೆ ಮಾಡು ಜನಪದ ಹಾಡ್ತಾನ ಡೊಳಿನ ಪದ ಗಂಟಿ ಸರ್ ಯಾಕಂದ್ರೆ ಕನ್ನಡ ಶಾಲೆ ಒಳಗೆ ನಮ್ಮ ಪ್ರತೋಟಿಕ ಕೆಲಸಕ್ಕಿದ್ದಾಗ ಅವ್ರು ಮೊದಲು ನಮ್ಮ ಶಿಶು ಮಕ್ಕಳೇ ಈಗ ಉಪನ್ಯಾಸಕ್ರು ಎಲ್ಲ ಮಾಡ್ತಾರೆ ಆದರೂ ಯಾಕತ್ತಂದ್ರೆ ಒಬ್ಬೊಬ್ರ ಕೈಗುಣದಿಂದ ಒಳ್ಳೆಯವ್ರು ಅಕ್ಕಾರ ತಮ್ಮ ಶಾಂತಕನ ಮೇಲಾಗ ಬಂದು ಮಾತಾಡಿದ ಅನಂತ ಕೊಟ್ಟಿದ್ದ ಧನ್ಯವಾದಗಳು ಶಾಂತ ಕಟ್ಟ ಜಲ್ದಿ ಮಗಳ ಹಾಡಿದ್ ಕುಡತ್ತೇ ಮಗಳ ಇತ್ತಕ ಇದು ಎಲ್ಲಾ ಶಾಂತ ಮಗಳಿಗೆ ಹಾದಿಗಿಡ್ರ ಇಬ್ರು ಹಾಲ ಮತದಲ್ಲಿ ಹೊತ್ತು ಹೋರಾಡಿ ನತ್ತ ನಡೆದಾಡಿ ಹೌದ್ ಯಾವ ಅಣ್ಣಮ್ಮ ಅರ್ಟ್ಯಾಳ ಕಲ್ಮೇಶ ಮಸ್ತರ ಅಂತ ಗುರುಗಳ ಆಶೀರ್ವಾದ ಮ್ಯಾಗ ಇರಲಿ ಇರಲಿ ನಮ್ಮ ಇಂಗ್ಳೇಶ್ದವ್ರು ಸಿರ್ಸಲ ಕಂಚಿನ ಕಂಠ ಧ್ಯಾನಕ್ಕೆ ಹೋಗ್ಲಿ ಹೇಳಿದ್ರು ಹಾಂ ಅರ್ಟ್ಯಾಳ ಕಲ್ಮೇಶ ಸಣ್ಣವ ಕೆನಕ ಬ್ಯಾಡ ಮಿಡಿ ನಾಗರ ಹಾವ ಅಮೋಘ ಅವೋಗ ಸಿದ್ಧನ ಮಾರುವರು ಅಂಜಿ ಭಂಡಾರ ಹಿಡಿಯಾಗಿಲ್ಲ ಅದಕ್ಕೆ ಇರಲಿ ಅದಕ್ಕೆ ತಮ್ಮ ಮೊದಲಾಕಿ ಕಲ್ಮೇಶ್ವರ ಒಂದು ಮಾತಾಗ ಏರುಸ್ತಾರೋ ಒಂದು ಮಾತ ಇಡ್ತಾರೆ ನೀನು ನನ್ನ ಅದು ಶಿಶು ಬಾಗ ನಿಮಗೆ ಇಬ್ಬರು ಕೆಲಸ ಆಗಲ್ಲ ನಾವು ಹಾ ದಯವಿಟ್ಟು ಭಾಳ ಒಳ್ಳೆ ಮಾತನ್ನು ಮಾತಾಡಿದ್ವಿ ಅದು ನನ್ನ ಕಡೆ ಮಾತಾಡಿ ಶಾಂತ ಕಿ ನನ್ನ ಬಾಡಿ ಯಾಕಂದ್ರೆ ಮೊದಲಾಗಿ ಶಾಂತ ಗುಣ ಹತ್ತಿದ್ರಾಗಿ ಶಾಂತ ಮಂದಾರ್ ಹೌದು ಇನ್ನ ಮತ್ತವ್ರಿಗನ್ನು ಯಾಕಂದ್ರೆ ಬೇಕು ಒಳ್ಳೆ ಕಲಾವಿದೆ ಮರಾಠ ಸಮಾಜದ ಹುಟ್ಟಿದ್ರು ಕೂಡ ಬೇದ ಭಾವೈಕತೆ ಮಾಡದೆ ಪ್ರೀತಿಯಿಂದ ಆಲಿಸಿ ಹೌದು ನಮ್ಮ ಅಣ್ಣ ತಿಳ್ಕೊಂಡು ನಮ್ನೂ ಸ್ವೀಕಾರ ಮಾಡ್ಯಾಳ ನಮಗ್ ಐದು ಮಂದಿ ಅಕ್ಕ ತಂಗಿರ ನೀನು ಆರ್ಯದಕ್ಕೆ ನಮ್ಮ ತಂಗಿ ತಿಳ್ಕೊಂಡು ಅವಿ ಶಿರು ಮಟ್ಟನು ಕೂಡ ನಾ ತಂಗಿ ಅಂತ ಭಾವಿಸ್ತಾ ತಿಳ್ಕೊಂಡು ಇದು ಸಮಯ ಹೇಳ್ತಾವಂತ ನಮ್ಮ ಹೌದು ಇಲ್ಲ ಇನ್ನಟ್ಟು ಏನು ಇದು ಹೇಳಿ ಅವಕಾಶ ಏನು ಹೊಳ್ಳಿ ಅಳಿಸಿಲ್ಲ ಯಾಕ್ರಿ ಏನು ಸಿದ್ದರಾಮಯ್ಯ ಸಾಹೇಬ್ ಎರಡು ಸಲ ಮುಖ್ಯಮಂತ್ರಿ ಆಗ್ಯಾನ ಹೊಳ್ಳಿ ಇನ್ನು ಮತ್ತೊಮ್ಮೆ ಆಗುದು ನಾವು ನೋಡು ಸೌಭ್ಯ ಸಿಗ್ತೈತಿ ಗೊತ್ತ ಅದಕ್ಕೆ ಏನೋ ಚಾನ್ಸ್ ಸಿಕ್ಕತಿ ಇದ್ದಾಗ ಏಟ್ ತುರ್ಕೋತಿ ತುರ್ಕೋ ਹਾਲੋ